ಕಡೆ ಚಿಕ್ಕಮಗಳೂರು ಗಡಿಯಿಂದ ಬೇಲೂರಿಗೆ ಓಡಿಸ್ತಾ ಇದ್ದಾರೆ, ಆ ಕಡೆ ಕೂರ್ಗ್ ಕಡೆಯಿಂದ ಸಕಲೇಶ್ಪುರ ಬೇಲೂರಿಗೆ ಓಡಿಸ್ತಾ ಇದ್ದಾರೆ. ಇಲ್ಲಿ ಜನ ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕಂಡುಹಿಡಿಬೇಕು. ಇವತ್ತೇ
ಸರ್, ಅದಕ್ಕೆ ಏನು ಮಾಡ್ತೀರಾ?
ಪರಿಹಾರದ್ದು ಮಾಡ್ತಾ ಇದ್ದೀವಿ.
ಹಾಗೆ ನಾಗೇಶ್ ಅಂತಕ್ಕಂಥವ್ರು ಬಿಕ್ಕೋಡಲ್ಲಿ ಬಹುಶಃ ಪೂರ್ವಜನ್ಮದ ಪುಣ್ಯ ಅವರು ಉಳಿದಿರ್ತಕ್ಕಂಥದ್ದೇ. ಅವರು ಇದ್ದಂಥ ಬೈಕನ್ನು ಸಹ ಕಿತ್ತೆಸ್ತಿದೆ, ಅವರು ಸಹ ಎಲ್ಲೋ ಹೋಗಿ ಬೇಲಿ ಒಳಗಡೆ ಬಿದ್ದಿರ್ತಕ್ಕಂಥದ್ದು. ಬಹುಶಃ ಬೇಲಿ ಒಳಗಡೆ ಬಿದ್ದಿಲ್ಲ ಅಂದರೆ ಅವ್ರ ಪ್ರಾಣ ಸಹ ಇಷ್ಟೊತ್ತಿಗೆ ಹೋಗ್ತಾ ಇತ್ತು. ಏನೋ ಭಗವಂತನ ಆಶೀರ್ವಾದ, ಏನೋ ಈ ದುರ್ದೈವ ನಡೀತಾ ಇದೆ. ಇದಕ್ಕೂ ಸಹ ಕೂಡಲೇ ನಮ್ಮ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಆನೆಗಳನ್ನ ಬೇರೆ ಕಡೆಗೆ ಬೇರ್ಪಡಿಸೋದ್ರಲ್ಲಿ ಒಂದಿಷ್ಟು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಈ ಬೇಲೂರು ತಾಲೂಕಲ್ಲಿ ಮಾತ್ರ ಈ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಬೇರೆ ಕಡೆ ಇಷ್ಟು ಸಮಸ್ಯೆ ಇಲ್ಲ. ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಂಗ್ಳೂರವರು ಪಟಾಕಿ ಹೊಡೆದ ಇದು ಮಾಡ್ತಾರೆ, ನಮ್ಮಲ್ಲಿ ಒಂದಿಷ್ಟೇನೋ ಅನುಸರಣೆ ಮಾಡೋಕ್ಕೆ ಹೋಗ್ತಾರೆ, ಪಟಾಕಿ ಹೊಡೆದ್ರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತಕ್ಕಂಥದ್ದನ್ನು. ಇದು ಪಟಾಕಿ ಹೊಡಿತಾರೋ ಬಾಂಬ್ ಬಿಡ್ತಾರೋ ಇನ್ನೊಂದು ಇಡ್ತಾರೋ ನಮಗೆ ಗೊತ್ತಿಲ್ಲ. ಆನೆಗಳು ಇಲ್ಲಿಂದ ಹೋಗಬೇಕು, ನೆನ್ ಜನರು ನೆಟ್ಟುಸಿಂದ ಇದು ಮಾಡಬೇಕು. ಇವತ್ತೇನು ನಾಗೇಶ್ಗಾಗಿರ್ತಕ್ಕಂಥ ಇದು ಬಹುಶಃ ಇಂಥ ಅನಾಹುತಗಳು ಇನ್ನು ಮುಂದೆ ಆಗಬಾರ್ದು, ಇದಕ್ಕಾಗಬಾರ್ದು ಅಂತಕ್ಕಂಥದ್ದನ್ನ ಅಧಿಕಾರಿಗಳು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತಕ್ಕಂಥದ್ದು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭ.
ಒಂದು ತಿಂಗಳ ಹಿಂದೆ ನಮ್ಮಲ್ಲಿ ಬೇಲೂರಲ್ಲಿ ಐವತ್ತೆರಡು ಐವತ್ತೆರಡು ಆನೆಗಳು ನಮ್ಮಲ್ಲಿತ್ತು. ಅದರಲ್ಲಿ ಎರಡು ಗುಂಪಾಗಿತ್ತು. ಒಂದು ಗುಂಪನ್ನ ಆಲ್ರೆಡಿ ಆಲ್ರೆಡಿ ಅದು ನ್ಯಾಚುರಲ್ ಮೂವ್ಮೆಂಟ್ ಆಗಿ ಮೂಡಿಗೆರೆ ಸೈಡ್ಗೆ ಹೋಗಿದೆ. ಇನ್ನೊಂದು ಗುಂಪು ನಮ್ಮಲ್ಲಿ ಈಗ ಬಿಕ್ಕೋಡು ಭಾಗದಲ್ಲಿ ಇಪ್ಪತ್ತ ಐದು ಆನೆಗಳಿದೆ. ಅದು ಈಗ ಮೂವ್ಮೆಂಟ್ ಆಗ್ತಾ ಇದೆ, ನ್ಯಾಚುರಲ್ ಮೂವ್ಮೆಂಟ್ ಆಗ್ತಾ ಇದೆ. ಆ ಕಡೆ ಹಿರಿಕೊ ಹಿರಿಕೋಲೆ ಆ್ಯಂಡ್ ಹಿರುಕುರುವಳ್ಳಿ ಹಿರುಕುರುವಳ್ಳಿ ಸೈಡ್ ಹೋಗಿದೆ. ಇವತ್ತು ಮಾರ್ನಿಂಗು ದುರದೃಷ್ಟವಶ ಒಬ್ಬ ಒಬ್ಬರಿಗೆ ಒಂದು ಸ್ವಲ್ಪ ಅವ್ರ ತೋಟಕ್ಕೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬೈಕಲ್ಲಿ ಅವರು ಗಾಬರಿಗೊಂಡು ಬಿದ್ದಿದ್ದಾರೆ. ಅಂಥದ್ದು ಏನು ಜಾಸ್ತಿ ಅವರಿಗೆ ಏಟಾಗಿಲ್ಲ, ಒಂದು ಸ್ವಲ್ಪ ಕಾಲಿಗೆ ಏಟಾಗಿದೆ. ಅದನ್ನೆಲ್ಲ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಆ್ಯಂಡ್ ಬೈಕಿಗೆ ಏನು ಇದಾಗಿದೆ ಅದ್ರದ್ದು ಪರಿಹಾರದಕ್ಕೂ ಕೂಡ ಇನ್ಸ್ಪೆಕ್ಷನ್ ಮಾಡಿದ್ದೀವಿ.
ಇಲ್ಲ, ಈಗ ಅದರದ್ದು ಸಮ ಗಾಯಾಳುಗಳಿಗಾಗಿರ್ತಕ್ಕಂಥದ್ದು, ಅವರ ಭಯಭೀತಿನಲ್ಲಿ ಬದುಕ್ತಕ್ಕಂಥ ಅದಕ್ಕೆ ಪರಿಹಾರ ಕೊಡಬೇಕು.
ಹೌದು.
ಅವ್ರ ಬೈಕಿಗೆ ತಯಾರಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಇವತ್ತಿನ ನಿನ್ನೆಯಿಂದ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಒಂದು ಕಡೆ. ಇನ್ನೊಂದು, ರೈತರು ಚಳುವಳಿ ಮಾಡಿದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಇದು ಕೊಟ್ಟಿದ್ದು, ಅದಕ್ಕಿಂತ ಮುಂಚೆ ಒಂದು ವಾರದ ಮುಂಚೆನಲ್ಲಿ ನಾವು ಒಂದು ಸಭೆಯನ್ನು ಮಾಡಿದಾಗಲೂ ಸಹ ಇವತ್ತೇ ಓಡಿಸ್ತೀವಿ ಅಂತಕ್ಕಂಥದ್ದು ಹೇಳಿದರು. ಯಾವುದೇ ಕಾರ್ಯಾಚರಣೆ ಆಗಿಲ್ಲ. ರೈತರು ತುಂಬ ದುಸ್ಥಿತಿನಲ್ಲಿ ಇವತ್ತು ಆತಂಕದಲ್ಲಿ ಬದುಕ್ತಕ್ಕಂಥ ಸ್ಥಿತಿ ರೈತರಿಗೆ ಬಂದಿದೆ. ಬೆಳೆದಂಥ ಬೆಳೆ ಇವತ್ತು ಈ ರೈತರಿಗೆ ಆಧಾರನೇ ಬೆಳೆ, ಬೆಳೆನೂ ಸಹ ನಾಶವಾಗೋಗ್ತಾ ಇದೆ. ಇವ್ರು ಕೊಡ್ತಕ್ಕಂಥ ಪರಿಹಾರ ಒಂದು ಪರ್ಸೆಂಟ್ ಕೊಡ್ತಾರೆ, ನೂರು ಪರ್ಸೆಂಟ್ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಒಂದು ಕಡೆ ಜನಸಾಮಾನ್ಯರಿಗೆ ಪ್ರಾಣಭಯ, ಒಂದು ಕಡೆ ಬೆಳೆನೇ ರೈತರಿಗೆ ಆದಾಯ ಆಧಾರ. ಇದೆರಡನ್ನೂ ಕಳ್ಕೊಂಡು ಇದ್ರ ಜೊತೆಯಲ್ಲಿ ಭಯಭೀತಿಯಿಂದ ಬದುಕ್ತಕ್ಕಂಥದ್ದು ಒಂದು ಕಡೆ ಆದರೆ, ಬಹುಶಃ ನಮ್ಮ ಯತೀಶ್ ಅವರಲ್ಲ, ಹಿಂದಿನ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಸುಮಾರು ಎಂಟು ನೂರು ಜನಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಕಳೆದ ವರ್ಷದ್ದು ನಿಂತೋಗಿದೆ. ನಿನ್ನೆ ನಾವು ಮತ್ತು ನಮ್ಮ ಮಾಧ್ಯಮ ಮಿತ್ರರಾದಂಥ ದಯಾನಂದ ತಕ್ಕಂಥ ಸಂದರ್ಭದಲ್ಲಿ ಜನರು ನಿನ್ನೆ ಚಿಕ್ಕೋಲೆ ಗ್ರಾಮದಲ್ಲಿ ರೈತರು ಧ್ವನಿಯನ್ನು ಎತ್ತಿದರು. ಸಂಬಂಧಪಟ್ಟ ಡಿಸ್ಟಿಕ್ ಆಫೀಸರಿಗೆ ಮಾತಾಡಿದಾಗ ಎಂಟುನೂರು ಅರ್ಜಿಗಳು ಇದ್ದಿದೆ ಸರ್, ನಾಳೆ ಕಳಿಸ್ಕೊಡ್ತೀವಿ ಅಂತಕ್ಕಂಥದ್ದು. ಬಹುಶಃ ಬೇಲೂರಿಂದ ಹಿಂದೆ ಇದ್ದಂಥ ಆರ್ ಎಫ್ ಅವ್ರು ಕಳಿಸಿಲ್ಲ ಅನಿಸುತ್ತೆ. ಇವಾಗ ಸಬ್ಮಿಷನ್ ಮಾಡ್ತೀನಿ, ಸಬ್ಮಿಷನ್ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತೋರಿಸಿದ್ದಾರೆ. ಇದಕ್ಕೆ ಕೂಡಲೇ ಕಳೆದ ಬಾರಿದು ಏನಿತ್ತು ಅದು ಪರಿಹಾರವನ್ನು ಇವತ್ತು ನಾಳೆ ಒಳಗಡೆ ಕೊಡಿಸ್ಕೊಡ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇತ್ತೀಚೆಗೆ ನಿನ್ನೆ ಹಿರಿಕೊಲೆ, ಇವತ್ತು ಹಿರಿಕೊಲೆನಲ್ಲಿ ಮತ್ತು ಚಿಕ್ಕೊಲೆ ಈ ಥರ ಎಲ್ಲ ಎಲ್ಲ ಭಾಗದಲ್ಲೂ ಇದಾಗಿದೆ. ಇದಕ್ಕೆ ಮಾನ್ಯ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವ್ರಿಗೆ ಮತ್ತು ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೆ ನಾನು ಈ ತಮ್ಮೆಲ್ಲರ ಮೂಲಕ ಆಗ್ರಹವನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಹಿಡಬೇಕು. ಕಳೆದ ಎರಡು ವರ್ಷದಿಂದ ತಮ್ಮ ಸರ್ಕಾರ ಬಂದಂಥ ಸಂದರ್ಭದಿಂದ ಯಾವ ಒಬ್ಬ ರೈತರು ಸಹ ನೆಮ್ಮದಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ. ಈ ಕಡೆ ಚಿಕ್ಕಮಗಳೂರು ಗಡಿಯಿಂದ ಬೇಲೂರಿಗೆ ಓಡಿಸ್ತಾ ಇದ್ದಾರೆ, ಆ ಕಡೆ ಕೂರ್ಗ್ ಕಡೆಯಿಂದ ಸಕಲೇಶ್ಪುರ ಬೇಲೂರಿಗೆ ಓಡಿಸ್ತಾ ಇದ್ದಾರೆ. ಇಲ್ಲಿ ಜನ ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ಕಂಡುಹಿಡಿಬೇಕು. ಜನರು ನಿಟ್ಟುಸಿರಿಂದ ಜೀವನ ಮಾಡಲಿಕ್ಕೆ ಅವಕಾಶ ಮಾಡಬೇಕು. ಇಲ್ಲ ಅಂತಂದರೆ ಇದೇ ರೀತಿ ಮುಂದುವರೆದ್ರೆ ಯಾವತ್ತು ಜನರು ಭುಗಿಲೇಳ್ತಾರೆ ಅಂತಕ್ಕಂಥ ಗೊತ್ತಾಗ್ತಾ ಇಲ್ಲ. ಭುಗಿಲೇಳದಂಥ ಸಂದರ್ಭದಲ್ಲಿ ತಾವು ಆವಾಗ ಎಚ್ಚರಿಸ್ಕೊಳ್ಳೋ ಬದಲು ಈ ಕೂಡಲೇ ಎಚ್ಚರಿಸ್ಕೊಂಡು ಇದಕ್ಕೆ ಸೂಕ್ತ ಸರ್ಕಾರದ ಪರಿಹಾರ ಒಂದು ಕಡೆ ಆದರೆ ಒಂದು ಪರಿಹಾರವನ್ನು ತುರ್ತಾಗಿ ಕೊಡ್ತಕ್ಕಂಥದ್ದು, ಇದಕ್ಕೆ ಶಾಶ್ವತ ಆನೆ ಕಾರಿಡಾರ್ಗೆ ಶಾಶ್ವತವಾದಂಥ ಆನೆ ಕಾರಿಡಾರ್ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕು ಅಂತಕ್ಕಂಥ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.